Belagavi ಜಿಲ್ಲೆಯ ರಾಯಬಾಗ್ ತಾಲೂಕು ಕಪ್ಪಲಗುದ್ದಿ ಗ್ರಾಮದ ಹೊಂಡೆ ಶ್ರೀ ಲಕ್ಕಮ್ಮದೇವಿ ದೇವಸ್ಥಾನದಲ್ಲಿಯ ದೇವಿಯ ಕರ್ತೃಗದ್ದೆಯ ಕೊರಳಲ್ಲಿರುವ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಲಾಗಿದೆ. ಈ ಘಟನೆಯು ತಡವಾಗಿ ಬೆಳಕಿಗೆ ಬಂದಿದೆ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕಪ್ಪಲಗುದ್ದಿ ಗ್ರಾಮದಲ್ಲಿ ಇದೇ ಜೂನ್ ಆರರಂದು ಮಧ್ಯರಾತ್ರಿ ಸಮಯದಲ್ಲಿ ದೇವರ ಮೂರ್ತಿಯ ಮೇಲೆ ಇರುವ ಚಿನ್ನಾಭರಣಗಳ ಕಳ್ಳತನ ನಡೆದಿದೆ ಎಂದು ದೇವಸ್ಥಾನದ ಕಮಿಟಿಯ ಮುಖ್ಯಸ್ಥ ರಾಮಕೃಷ್ಣ ಬಿಳ್ಕುರಿ ದೂರು ದಾಖಲಿಸಿದ್ದಾರೆ.
ಕಕಾರ, ಇದು ದೇವಸ್ಥಾನದ ಒಂದು ಆಭರಣ ಕಳವು ಆತಲ್ರಿ, ಬೆಳಗ್ಗೆ ನೀವು ಬಂದ್ರಿ ಅಂತ ಮಾಹಿತಿ.
ಆಯ್ತು ರೀ. ನಾವು ಐದು ಗಂಟೆಗೆ ಬಂದದ್ದು ರೀ.
ಹಾಂ ರೀ, ಮತ್ತೇನಾತು ಹೇಳ್ರಿ? ಆಯ್ತು.
ಐದು ಗಂಟೆಗೆ ಬಂದು ಹುಡುಗಿನ ಬಂದಿದ್ದು ರೀ.
ಹಾಂ
ಬಂದು ನೋಡ್ಕೊಡ್ದಾಗ ಎಲ್ಲ ಬ- ಇವು ಹೋಗಿದ್ರು ಬಣ್ಣಗಳೆಲ್ಲ.
ಹಾಂ ಅಂದರೆ ದೇವ್
ಹೋಗೋಣ ಆಗ ಹೋಗಿ ಇವ್ರನ್ನೆಲ್ಲ ಮಂದಿನ ಮಾತಾ ಫೋನ್ ಹಚ್ಚಿ ಕಳ್ಸಿದ್ರಿ ಎಲ್ಲಾರು.
ಹಾಂ, ಅಲ್ಲ ಪೂಜೆ ನೀವು ಮಾಡ್ತೀರಿ?
ಪೂಜೆ ನಾವು ಮಾಡ್ತೀವಿ.
ಹಾಂ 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 ಈ ರೀತಿ ಮೊದಲು ಯಾವ ಯಾವಾಗ ಆಗಿಲ್ಲ?
ಯಾವಾಗೂ ಆಗಿಲ್ಲ ರೀ, ಇದೇ ಸಲನ ಫಸ್ಟ್ ರೀ.
ಹಾಂ ಹಾಂ ಏನೇನು ಹೋಗ್ಯಾವ ರೀ ಸಾಮಾನು ರೀ?
ಬೋರ್ಮಾಳ್ ರೀ, ಎಚ್ ಆರ್ ರೀ,
ಹಾಂ ರೀ. ಹ್ಞೂ
ಮೊಮ್ಮಟ್ ರೀ, ಕಣ್ಬಟ್ ರೀ.
ಹ್ಞೂ ಹೋದದ್ದು ರೀ.
ಹ್ಞೂ.
ಹಾಂ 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 ರೀ. ಮತ್ತು ಈಗ ಸದ್ಯ ಮತ್ತೆ ಯಥಾ ಪ್ರಕಾರ ಪೂಜೆ ಪುನಸ್ಕಾರ ಮಾಡ್ತೀರಿ ಹಂಗೆ?
ಹಾಂ, ಮಾಡ್ತೀವಿ, ದಿವಸ ಮಾಡ್ತೀವಿ.
ಹಾಂ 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 ಮಾಡ್ತೀರಿ.
ಅರೆಗೆ ಚಂಜಿಗೆ ಮಾಡ್ತೀವಿ.
ತಮ್ಮ ಹೆಸರು ಏನು ರೀ?
ರಾಮಕೃಷ್ಣ ಎಲ್ಲಪ್ಪ ಬೀಳ್ತೀವಿ.
ಗರ್ಭಗುಡಿಯ ಕರ್ತೃಗದ್ದಿಗೆ ದೇವರ ಮೇಲೆ ಒಟ್ಟು ಇಪ್ಪತ್ತೈದು ಗ್ರಾಂ ಬಂಗಾರವು ಕಳವಾಗಿದೆ. ಬೋರ್ಮಾಳ್ ಒಂದು ಐದು ಗ್ರಾಂ, ಎರಡು ತಾಳಿಗಳು ಹತ್ತು ಗ್ರಾಂ, ದೇವರ ಕಣ್ಣು ಬಟ್ಟುಗಳು ಎರಡು ಜೊತೆ ಐದು ಗ್ರಾಂ, ಎರಡು ಮೂಗುನತ್ತಗಳು ಐದು ಗ್ರಾಂ, ಒಟ್ಟು ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಆಭರಣಗಳು ಕಳ್ಳತನವಾಗಿವೆ ಎಂದು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡಗುಂದಿ ಬುಧವಾರದಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ ಬಿಳಿಕುರಿ ತೋಟದ ಹೊಂಡದ ಲಕ್ಕವ್ವ ದೇವಸ್ಥಾನದ ಶುಕ್ರವಾರ ರಾತ್ರಿ ಒಂದು ಎರಡೂವರೆಯಿಂದ ಮೂರು ತೊಲಿ ಬಂಗಾರ ರಾತ್ರಿ ಕಳ್ತನ ಆಗೈತೆ.
ಹಾಂ
ಮರುದಿನ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾಂ
ಆಗ ಪಿ ಎಸ್ ಐ ಮತ್ತು ಬೆಳಗಾವಿದವರು ಮತ್ತು ಬಿಜಾಪುರದವ್ರು ಬಂದರು. ಬಂದು ನಾಯಿ ತಂದು ಇದು ತಂದು ತೋರಿಸ್ರು. ಅದನ್ನೆಲ್ಲ ತೋರಿಸಿ ಮಾಡಿ ಇದನ್ನು ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ಹಾಂ ಅದು ಯಾವ ಯಾವ ಡೇಟಿಗೆ ಆಗೈತೆ ರೀ ಇದು ಕಳ್ಳತನ?
ಕಳ್ತನ ಆರು ತಾರೀಕು ಆಗಿದ್ದು, ನಾವು ಏಳು ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ವಿ.
ಎಲ್ಲಿ ಕೊಟ್ಟರು ಸರ್ ಕಂಪ್ಲೇಂಟ್?
ಕಂಪ್ಲೇಂಟ್ ಕೊಡು ಹರಿಗಿರಿ.
ಆರೋಗ್ಯ ಸ್ಟ್ಯಾಂಡ್ ಕೊಟ್ರಿ. ಅಲ್ಲ, ಈ ಕಳ್ಳತನ ಆಗಿರ್ತಕ್ಕಂಥ ವಸ್ತುಗಳಲ್ಲಿ ಆಭರಣಗಳು ಯಾವ್ಯಾವ ರೀ?
ಗುರುದಾಳಿ ಮುಗುಮಟ್ಟ
ಹ್ಞೂ ಹ್ಞೂ
ಬಂಗಾರ ಸರ ಒಂದು ಕಟ್ಟಾಗೈತಿ. ಕಟ್ಟಾಗಿ ಗುಂಡು ಗುಂಡು ನಮ್ಮ ಇದ್ರಾಗ ಬಿದ್ದ ಒಂದು ತೊಡೆ ಒಂದು ತೊಡೆ ಹೋದ ಅಷ್ಟೇ.
ಹ್ಞೂ ಹೋದರು ಹೋದರು. ಈ ಆರೋಪಿಗಳು ಕಳ್ಳತನ ಮಾಡಿರ್ತಕ್ಕಂಥವು ಇನ್ನೂ ಏನು ಸಿಕ್ಕ ಮಾಹಿತಿ ಅದ ರೀ?
ಇನ್ನೂ ಏನು ಸಿಕ್ಕಿಲ್ಲ.
ಹಾಂ
ಅದನ್ನು ಇದು ಮಾಡಿ ವಸೂಲಿ ಮಾಡಿ ಕೊಡ್ತೀವಿ ಅಂತ ಅವ್ರು ಯಾಗಲಿ ಸ್ಟೇಷನ್ದವ್ರು ಹೇಳ್ಯಾರ ನಮಗೆ.
ಹಾಂ ಹಾಂ ಈ ಕಳ್ಳತನ ಆಗೈತೆ ಅಂದ ತಕ್ಷಣ ಫಸ್ಟಿಗೆ ನೋಡಿದವ್ರು ಯಾರು ರೀ?
ನೋಡಿದವ್ರು ಕೃಷ್ಣಪ್ಪ ಬಿಳಿಕುರಿ ಅವರ ಪೂಜೆ ಮಾಡಕ್ಕೆ ಐದು ಗಂಟೆಗೆ ಬಂದಿದ್ದವ.
ಹಾಂ
ಬರ್ಗೂಡ್ದಾಗ ಕಿ ಅವ್ನು ತೊಗೊಂಡು ಹೋಗಿ ಚಿಲಕ ಹಾಕಿ ಹೋಗಿದ್ರು. ಮತ್ತು ಚೀಲಿ ಹಿಂದೆ ಹೋಗಿದ್ರು, ಚಿಲಕ ಹಾಕಿ ಹೋಗಿದ್ರು ಅದನ್ನು.
ಹ್ಞೂ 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 ಹ್ಞೂ
ಆಗ ಹುಡುಗಿ ಮತ್ತು ಅವರ ಬಂದ ನೋಡಿ ನಮಗೆ ಫೋನ್ ಹಚ್ಚಿ ಹೇಳಿ ಹಿಂಗೆ ಹಿಂಗೆ ಕಳ್ತನ ಆಗೈತೆ ಬರ್ರಿ ಕರೆದ್ರನ್ನ.
ಹ್ಞೂ ಹ್ಞೂ
ಕರೆಯಂದ್ಲ ನಾ ಇದ್ದವ ಬಂದಿದ್ದ ಬರ್ಗುಡ್ದ ನಾ ಪಿ ಎಸ್ ಐ ಫೋನ್ ಹಚ್ಚಿ ಕರ್ಸ್ಕೊಂಡ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಪಿ ಎಸ್ ಐ ಇದ್ದವ್ರು ಬಂದ್ರು. ಬಂದು ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕಡೆ ಚೆಕ್ ಮಾಡಿ ಇವ್ರನ್ನೂ ಕೇರು ಅವ್ರನ್ನೂ ಕೇರು ಮತ್ತು ಫಿಂಗರ್ ಪ್ರಿಂಟ್ ತೊಗೊಂಡಾರ ಇವರು, ಅಲ್ಲಿ ಇವಂದ ತೊಗೊಂಡಾರು, ಅವರು ತೊಗೊಂಡಾರ ಹೆಣ್ಮಕ್ಳದು.
ಹ್ಞೂ
ಅಂದ್ರೆ ಇಲ್ಲಿ ಆಭರಣದೇನೋ ಗುಡಿ ಅದು ಮುಟ್ಟಿದ್ದ ಬದ್ದಲ ಅದನ್ನು ತೊಗೊಂಡಾರ.
ಹ್ಞೂ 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 ಈ ದೇವಸ್ಥಾನ ಆಗಿ ಎಷ್ಟು ವರ್ಷ ಆತ್ರಿ ಈ ದೇವಸ್ಥಾನ ನಿರ್ಮಾಣ?
ಭಾಳ ದಿವಸ ಆಗಿತ್ತು ಈ ಕಟ್ಟಡ ಆಗಿ ಒಂದು ಹತ್ತು ಹನ್ನೆರಡು ವರ್ಷ ಆತು.
ದೇವಸ್ಥಾನ ನಿರ್ಮಾಣ ಹಾಂ.
ಅದಕ್ಕೆ ಪೈಲಿಂದ ದೇವಸ್ಥಾನ ನೋಡ್ತಾ ಐತಿ ಬಡ್ಡಿಂದ.
ಬಡ್ಡಿಂದ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಯಾ- ದೇವಸ್ಥಾನಕ್ಕೆ ಭಕ್ತರು ಯಾವ ವಾರ ಬರ್ತಾರ್ರಿ ಇಲ್ರಿ?
ಮಂಗಳವಾರ ಶುಕ್ರವಾರ ಭಾಳ ಭಯಂಕರ ಮಂದಿ ಬರುತ್ತೆ ಈಗಾಗಲೇ.
ಹಾಂ ಹಾಂ ಹ್ಞೂ
ಭಾಳ ಮಂದಿ ಈಗ ನಾವು ದೇವರಾದ್ರು ಹೇಳ್ತಾರೆ, ಮಂದಿ ಭಾಳ ಬರುತ್ತೆ.
ಹ್ಞೂ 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 ಈ ಕಳ್ಳತನ ಆಗೈತೆ ಅನ್ನೋದು ಬದ್ದಲ ತಾವೇನು ಹೇಳಿ ಬಯಸ್ತೀರಿ ಭಕ್ತರಿಗೆ? ಯಾಕೆ ಹಿಂಗಾತು ಅಂತ?
ಏನಿಲ್ಲ, ನಮ್ಮಲ್ಲಿ ಒಂದು ಸ್ವಲ್ಪ ಫಾಲ್ಟ್ ಐತಿ. ಏನಾಯ್ತು, ಅವಾಗ ಪೊಲೀಸ್ ಸ್ಟೇಷನ್ದವ್ರು ಫಸ್ಟ್ ಅವ್ರು ನಮ್ಗೆ ಅವ್ರು ವಾರ್ನಿಂಗ್ ಮಾಡ್ಕೊತಿದ್ರು. ಆ ಯಾವುದೇ ದೇವಸ್ಥಾನ ಇದ್ರು ಸಹಿತ ಸಿ ಸಿ ಕ್ಯಾಮ್ರಾ ಅಳವಡಿಸ್ಕೋತ ಈಗಾಗಲೇ ಹೇಳ್ತಿದ್ರು ನಮಗೆ.
ಹ್ಞೂ ಹ್ಞೂ
ಆದ್ರೆ ನಾವು ಇದು ಹೋಗಿ ಹೋಗಿ ಇಟ್ಟು ಬಂಗಾರ ಹಾಕಿ ನಾವು ಇದು ಮಾಡಿದ ತಪ್ಪು ಅಂತ ಅವ್ರು ಮೊನ್ನೆ ನಮ್ಗೆ ವಾರ್ನಿಂಗ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂದು ವಾರದಾಗ ನೀವು ಸಿ ಸಿ ಕ್ಯಾಮ್ರಾ ಕುಣಿಸಿದ ರಿಪೋರ್ಟ್ ಕೊಡ್ಬೇಕಂತ ಹೇಳ್ಯಾರ ಅವ್ರು.
ಹ್ಞೂ ಹ್ಞೂ ತಮ್ಮ ಹೆಸರು ತಾವು ಏನಿದ್ದೀರಿ?
ಇಷ್ಟೇ. ನಿಂಗಪ್ಪ ಸಿದ್ದಪ್ಪ ನಿಡಗುಂದಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು.
ಇದೇ ಜೂನ್ ಏಳರಂದು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಸಿಬ್ಬಂದಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ರಾಮಕೃಷ್ಣ ಬಿಳ್ಕುರಿ, ಮಹಾಂತಪ್ಪ ಬಿಳ್ಕುರಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡಗುಂದಿ, ಭರ್ಮಪ್ಪ ನಿಡಗುಂದಿ, ವಿವೇಕಾನಂದ ಸಕ್ಕರಪ್ಪಗೋಳ್, ತುಕಾರಾಂ ದೊಡ್ಮಣಿ, ಶಿವಲಿಂಗ್ ಬಿಳ್ಕುರಿ, ಬೀರಪ್ಪ ನಿಡಗುಂದಿ, ಮಲ್ಲಪ್ಪ ನಿಡಗುಂದಿ, ಚೇತನ್ ಉದ್ದಪ್ಪಗೋಳ್, ನಾಗರಾಜ್ ಬಿಳ್ಕುರಿ, ಭರ್ಮಪ್ಪ ಬಿಳ್ಕುರಿ ಇನ್ನಿತರರು ಉಪಸ್ಥಿತರಿದ್ದರು. Shivaji Metri, bureau report, Voice of Venugram, Belagavi.